ನಮಗೆ ಇದಕ್ಕೆ ಕೇಳಿದರು, ಏನು ಧರ್ಮಸ್ಥಳ ಸಂಘಕ್ಕೆ ಅಂತ ಕೆಲವರು ಕೇಳಿದರು. ಕೆಲವ್ರು ಏನು ಮಾಡಿದ್ರು, ಸೊಸೈಟಿ ಕೊಡಿ ಅಂತ ಕೇಳಿದರು. ಕೆಲವರು ಅಂದರೆ ಇಬ್ಬರಿಗೂ ನಾನು ಕೊಡೋದು ತೀರ್ಮಾನ ಮಾಡಲಿಲ್ಲ. ಯಾಕಂದರೆ ಸೊಸೈಟಿಯಲ್ಲಿ ಜಾಗ ಇದ್ದರೂ ಅವರು ಸೊಸೈಟಿ ಕೇಳಿದ್ರಿಂದ ಸ್ವಸಹಾಯ ಸಂಘದವ್ರು ಕೊಡಿ ಅಂತಂದಾಗ ಆಲ್ರೆಡಿ ಪಂಚಾಯ ಅದು ಸೊಸ ಜಾಗ ಇದ್ದಿದ್ರಿಂದ ನಾವು ಅಲ್ಲೂ ಕೊಡಲಿಲ್ಲ. ಇದೇ ಧರ್ಮಸ್ಥಳ ಸಂಘ ಬಂದು ಪ್ರೈವೇಟ್ ಸಂಬಂಧಪಟ್ಟಿದ್ದಾಗಿರುತ್ತೆ. ಹಂಗಾಗಿ ನಾವು ಅದಕ್ಕೆ ಕೊಡ್ದಿರ ನಮ್ಮ ಗೌರ್ಮೆಂಟ್ ಸ್ಕೂಲ್ ಆಪೋಸಿಟಲ್ಲಿರೋ ಅಲ್ಲಿ ಚಿಕ್ಕದಾಗಿತ್ತು. ನಮ್ಮ ನನ್ನನ್ನು ಬ್ಯಾನರ್ ಹಾಕ್ಸಿಲ್ಲ, ನಾನು ಫಸ್ಟ್ ಬರಬೇಕಾಗಿತ್ತು, ಅವ್ರು ಸೆಕೆಂಡ್ ಬರಬೇಕಾಗಿತ್ತು, ಇಂಥ ಸಿಲ್ಲಿ ವಿಷ ವಿಚಾರಗಳು ಪ್ಲಸ್ ಸಾಲದಿದ್ದಕ್ಕೆ ಆ ಒಂದು ಇದರಲ್ಲಿ ಒಂದು ಅಧ್ಯಕ್ಷರಾಗಿ ಏನು ಪ್ರೊಸೆಸಿಂಗ್ ತಗೊಂತಿದ್ರು ಅದನ್ನ ತಗೊಬೇಕಾದ್ರೂ ಇವ್ರನ್ನ ಪ್ರತಿ ಸರಿ, ಯಾಕಂದರೆ ಮೀಟಿಂಗಲ್ಲಿ ನಾವು ಏನೇ ಮಾಡಬೇಕಾದ್ರೂ ರೆಗ್ಯುಲೇಷನ್ ಮಾಡೇ ಮಾಡ್ತೀವಿ. ಆ ರೆಗ್ಯುಲೇಷನ್ ಮಾಡಿದ್ರು ಅವ್ರು ಏನು ಮಾಡೋರು, ಅಯ್ಯೋ ಮೀ ಮೀಟಿಂಗ್ ಕತೆ ಬಿಟ್ಬಿಡಿ, ಇದನ್ನ ಮಾತಾಡಿ, ಫಸ್ಟು ದುಡ್ಡು ಬರೋದು ನೋಡ್ಕೊಳ್ಳಿ, ಖರ್ಚು ಮಾಡಿದ್ದೀರಿ ದುಡ್ಡು ಬರೋದು ನೋಡ್ಕೊಳ್ಳಿ, ಇಂಥ ಮಾತುಗಳು ಹೇಳೋರೆ ಹೊರತು ನನಗೆ ಪ್ರತಿ ಒಂದಕ್ಕೂ ಸ್ಪಂದನೆ ಕೊಡ್ತಾ ಇರಲಿಲ್ಲ.
ಮೇಡಮ್, ನಿಮ್ಮ ಅಧ್ಯಕ್ಷರ
ಎಂಪ್ಲಾಯೀಸ್ ಎಲ್ಲ ತುಂಬ ಚೆನ್ನಾಗಿ ನನಗೆ ಸಪೋರ್ಟ್ ಕೊಟ್ಟಿದ್ದಾರೆ. ಯಾವುದೇ ಥರ ನನಗೆ ಎಂಪ್ಲಾಯೀಸ್ರಲ್ಲಿ ಇದಿಲ್ಲ, ತಿರಸ್ಕಾರ ಇಲ್ಲ. ಯಾಕಂದರೆ ಎಲ್ಲ ವಾಟರ್ ಮ್ಯಾನ್ಸ್ ಇರ್ಬೋದು, ಬಿಲ್ ಕಲೆಕ್ಟ್ರ್ ಇರ್ಬೋದು, ಸ್ವಲ್ಪ ಬಿಲ್ ಕಲೆಕ್ಟ್ರಿಗೆ ಆರೋಗ್ಯ ಸ್ವಲ್ಪ ಏರುಪೇರು ಇತ್ತು. ಅವರು ಸ್ವಲ್ಪ ಲೇಡಿ ಆಗಿದ್ರಿಂದ ಸ್ವಲ್ಪ ಸಾಫ್ಟ್ ಇದ್ದರು. ನಾವು ಮತ್ತೆ ಇನ್ನೊಬ್ಬರನ್ನ ವಾಟರ್ ಮ್ಯಾನಲ್ಲಿ ಅವರು ಕ್ವಾಲಿಫಿಕೇಷನ್ ಅಂದರೆ ಆ ನೂರ ತೊಂಬತ್ತೇಳನೇ ಸರ್ವೆ ನಂಬರ್ ನೀವು ಕೇಳಿದಾಗ ತಗೊಂಡೆ, ದಾಖಲೆಗಳು ಕೊಡಲಿಲ್ಲ ಸರಿಯಾಗಿ, ತಹಸೀಲ್ದಾರ್ಗೆ ಹಾಕ್ಸ್ದೆ, ಎಲ್ಲ ಹಾಕ್ದೆ, ಬರಲಿಲ್ಲ ದಾಖಲೆಗಳು.
ಪ್ರೆಸ್ ಮೀಟ್ ಒಂದು ಪೊಲೀಸ್ ಕಂಪ್ಲೇಂಟ್ ಯಾಕೆ ಕೊಡಲಿಲ್ಲ?
ಹೇಳ್ತೀನಿ, ಅದಕ್ಕೂ ಒಂದು ಕಾರಣ ಇದೆ. ಫಸ್ಟು ಅವ್ರು ಆ ರೀತಿ ನನ್ನನ್ನು ಕರೆದಾಗ ಏನಾಯಿತು, ನಂಗೆ ಒಂಥರ ಹೆಂಗೆ ಹಿಂಸೆ ಆಯಿತು ಅಂದರೆ, ಯಾಕಂದರೆ ನಾನು ಅವ್ರು ಕೊಟ್ಟಿದ್ದಿದ್ದು ಗೌರವನೇ ಬೇರೆ, ಅಣ್ಣ ಅನ್ನೋ ಒಂದು ರೀತಿಯಲ್ಲಿ ನಾನು ಗೌರವ ಕೊಟ್ಟಿದ್ದೆ. ಯಾಕಂದರೆ ಊರಿನ ಮುಖಂಡರು, ನಾನು ನನ್ನ ಗಂಡನ ಕಳ್ಕೊಂಡಿದ್ದೀನಿ, ನಮ್ಮ ಅದರಲ್ಲಿ ಕೆಲವು ಮುಖಂಡರು ನನ್ನ ಸಂಬಂಧಿಕರು ಆಗಬೇಕು, ಆ ರೀತಿಯಲ್ಲಿ ಅವ್ರಿಗೆ ಅಷ್ಟೇ ಗೌರವ ಕೊಟ್ಟು ನಾನು ಆ ರೀತಿಯಲ್ಲಿ ಇಟ್ಕೊಂಡಿದ್ದೆ. ಅವ್ರು ಒಂದು ದಿನ ಆ ರೀತಿ ಕರೆದಾಗ, ಕೆಲವೇ ದಿನ ನಮ್ಮ ನಮ್ಮ ಅವಿಶ್ವಾಸ ಮಂಡನೆ ಆಗಿ ಮೂರು ದಿವ್ಸಕ್ಕೆ ಮುಂಚೆ ನನ್ನನ್ನು ಆ ಮಾತು ಕರೆದ್ರು. ನಾನು ನಮ್ಮ ಕೆಲವು ಲೀಡರ್ಗಳಿಗೆ ಹೇಳಿದೆ, ನಾನು ಅವ್ರಿಗೂ ಕೂಡ ಏನಂತ ಪ್ರತಿಕ್ರಿಯೆ ಕೊಟ್ಟೆ ಅಂದರೆ, ನಿಮ್ಮ ಮಗ ಮಗಳನ್ನ ಮ ನಿಮ್ಮ ಹೆಂಡತಿನ ನನ್ನ ಮಗನ ಹತ್ರ ಕಳಿಸ್ಕೊಡಿ, ಅದಕ್ಕೆ ನಿಮ್ಗೆ ಕಂಫರ್ಟಬಲ್ ಆದರೆ ನಾನು ಹೇಳ್ತೀನಿ ಅದಕ್ಕೆ ಉತ್ತರ ಅಂತ ಆ ರೀತಿಯಲ್ಲಿ ಹೇಳಿದೆ. ಅದಕ್ಕೆ ಅವರು ಹಂಗೆ ಫೋನ್ ಕಟ್ ಮಾಡಿಬಿಟ್ರು. ಮತ್ತೆ ನಾನು ನಮ್ಮ ಕೆಲವು ಸದಸ್ಯರಿಗೆ ಇವ್ರಿಗೆ ಹೇಳಿದಾಗ, ಅಮ್ಮ ದಯವಿಟ್ಟು ನೀನು ಸ್ವಲ್ಪ ಬಿಗಿ ಇಡಿ, ಹದಿನೇಳನೇ ತಾರೀಕು ಎಲೆಕ್ಷನ್ ಆಗಗಂಟ ಬಿಗಿ ಇಡಿ ಅಂದರು. ನನ್ನ ಕೈಯಲ್ಲಿ ಆಗಲಿಲ್ಲ ಆ ಒಂದು, ಯಾಕಂದರೆ ಇವಾಗ ಎಷ್ಟೊಂದು ಗಂಡಸರು ಇದ್ದಾರೆ ಅದರಲ್ಲಿ, ನಾನು ಬೇರೆಯವ್ರ ಮೇಲೂ ಅಪವಾದ ಮಾಡ್ಬೋದಾಗಿತ್ತಲ್ಲ. ಮತ್ತು ನಾನು ಅದರಲ್ಲಿ ಹೆಸರು ಕೂಡ ಮೆನ್ಷನ್ ಮಾಡಲಿಲ್ಲ. ಅವ್ರು ಅದೇ ಪಂಚ ಗ್ರಾಮ ಸಭೆ ಇದು ಅವಿಶ್ವಾಸ ಮಂಡನೆ ಆಗಿದ್ದು ಮಾರನೇ ದಿವಸ ಅವ್ರು ಫೋನ್ ಮಾಡಿಬಿಟ್ಟು, ಯಾಕಮ್ಮ ನಾನು ಏನು ಮಾಡಿದೆ ಹೆಂಗೆ ಅಂತ ಯಾಕೆ ಫೋನ್ ಮಾಡಬೇಕಾಗಿತ್ತು, ಅವ್ರು ತಪ್ಪೇ ಇಲ್ದಿದ್ರೆ ಫೋನ್ ಯಾಕೆ ಮಾಡಬೇಕಾಗಿತ್ತು, ಅದು ರೆಕಾರ್ಡ್ ಕೂಡ ಇದೆ ನನ್ನ ಹತ್ರ.
ಕರೆದಿದ್ದು ರೆಕಾರ್ಡು ಅಂದರೆ ಅದು ನನ್ನನ್ನು ಡೈರೆಕ್ಟಾಗಿ ಕರೆದಿದ್ದು. ಅಂದರೆ ಎದುರುಗಡೆ ಎದುರುಗಡೆ ನನ್ನ ಪರ್ಸನಲ್ ಪ್ರಾಬ್ಲಮ್ ಅಂದರೆ ನನ್ನ ಮಕ್ಕಳದ್ದು ಏನೋ ಒಂದು ಕೆಲವೊಂದು ಗಲಾಟೆಗಳಿದ್ದಾಗ ಅದನ್ನು ಅವ್ರ ಹತ್ರ ಚರ್ಚೆ ಮಾಡುವಾಗ ಅವರು ನನ್ನ ಎದುರುಗಡೆ ಎದುರುಗಡೆ ಕೂತಾಗ ಹೇಳಿದ್ದು. ನಾನು ಆ ಟೈಮಲ್ಲಿ ಸಂದರ್ಭದಲ್ಲಿ ರೆಕಾರ್ಡ್ ಮಾಡ್ಕೊಳೋದಕ್ಕೆ ನನಗಿರಲಿಲ್ಲ. ಆಮೇಲೆ ಆ ರೀತಿ ಅಶಬ್ದವಾಗಿ ಮಾತಾಡಿದಾಗೆ ನಾನು ಎಲ್ಲ ರೆಕಾರ್ಡ್ ಮಾಡ್ಕೊಳಕ್ಕೆ ಯಾರ್ಯಾರು ಯಾವ್ಯಾವ ಸದಸ್ಯರು ಯಾವ ರೀತಿ ಮಾತಾಡ್ತಾರೆ ಅನ್ನೋ ಒಂದು ಕಾರಣಕ್ಕೆ ಅವಾಗೇ ನಾನು ರೆಕಾರ್ಡ್ ಮಾಡ್ಕೊಂಡಿದ್ದು.
ಮೇಡಮ್ನವರೇ, ಇವಾಗ ಹದಿನೇಳು ತಿಂಗಳಲ್ಲಿ ಎಷ್ಟು ಬಾರಿ ಪತ್ರಕ ನಿಮ್ಮ ಸಭೆಗೆ ಬಂದ ಪತ್ರಕರ್ತರನ್ನು ವಾಪಸ್ ಕಳಿಸಿದ್ದೀರಿ?
ತಿಂಗಳು
ಯಾಕೆ ಇಷ್ಟೆಲ್ಲ ನಡೆದಿದೆ ಹೇಳಿ?
ಈಗ ನೀವು ಹೇಳಿದ್ರೆ ಸಭೆಯಲ್ಲಿ ಅಲ್ಲಲ್ಲ, ನೀವು ಒಂದು ಸಲ ಬಂದ್ರೆ ನಾನು ನಮ್ಮ ಪ್ರಶ್ನೆ ನಮ್ಮ ಪಂಚಾಯಿತಿಯಲ್ಲಿ ನೀವು ಇದು ನಡೆಯುವಾಗ ನೀವು ಬಂದಾಗ ನಾನೆಲ್ಲ ನಿಮ್ಮನ್ನ ಆಚೆಗೆ ಹೋಗಿ ಅಂತ ಹೇಳಿದ್ದು.
ನಿಮ್ಮ ಅಧ್ಯಕ್ಷತೆಯಲ್ಲೇ.
ಇದೇ ಸದಸ್ಯರು ನಳಿನಿ ರಮೇಶ್ ಅವರು ನಿಮ್ಮನ್ನ ಆಚೆಗೆ ಹೋಗಿ ಅಂತ ಹೇಳಿದಾಗ ನಾನು ಮತ್ತೆ ಸಾಯಂಕಾಲ ನಿಮಗೆ ಫೋನ್ ಮಾಡಿ ಕ್ಷಮೆ ಕೂಡ ಕೇಳಿದೆ.
ನನಗೆ ಯಾರು ಮಾಡಿಲ್ಲ.
ಅಲ್ಲಲ್ಲ, ಯಾರೋ ಅವರು ಬಂದಾಗ ಪತ್ರಕರ್ತರಿಗೆ ನಾನು ಕ್ಷಮೆ ಕೂಡ ಕೇಳಿದೆ. ಆ ಅಂತ ಕೇಳಿದ್ನ ಇಲ್ವಾ?
ಅಲ್ಲ, ನಿಮ್ಮ ಅಧ್ಯಕ್ಷ ನಿಮ್ಮ ಅಧ್ಯಕ್ಷತೆ ತಾನೇ, ನೀವೇ ಹೇಳ್ಬೋದಾಗಿತ್ತಲ್ಲ ಅಲ್ಲೇ. ಯಾಕೆ ಆಚೆ ಕಳಿಸ್ತಾ ಇದ್ದೀರಿ ಪತ್ರಕರ್ತರನ್ನ ಯಾಕೆ?
ಹೇಳಿದೆ, ಇಲ್ಲ ಬರ್ಕೂಡ್ದು ಸಭೆ ಒಳಗಡೆ.
ಅಲ್ಲ, ಆವತ್ತು ಆವತ್ತು ಪತ್ರಕರ್ತರು ನೀವು ಪತ್ರಕರ್ತರು
ಅಲ್ಲಲ್ಲ, ಒಂದ್ ನಿಮಿಷ. ನಾನು ಪತ್ರಕರ್ತ ಅಲ್ಲಲ್ಲ, ಪತ್ರಕರ್ತರ ಬಗ್ಗೆ ನಾನು ಅಪಾರವಾದ ಗೌರವ ಇದೆ. ನಾನು ಅವತ್ತು ರೆಸ್ಪೆಕ್ಟ್ ಕೊಟ್ಟಿದ್ದೀನಿ, ಇವತ್ತು ರೆಸ್ಪೆಕ್ಟ್ ಕೊಟ್ಟಿದ್ದೀನಿ. ನಾನು ಅವತ್ತು ಯಾಕಂದ್ರೆ ನಾನು ಆಚೆಗೆ ಹೋಗಿ ಅಂತ ಕೂಡ ಹೇಳಿಲ್ಲ. ಅವತ್ತು ಹೇಳಿದಾಗ ನಾನು ಮತ್ತೆ ನಾನು ಕೇಳೋಂಥ ಸಾರಿನೇ ಹೇಳಿಲ್ಲ. ನಾನು ಆದ್ರೂ ಪತ್ರಕರ್ತರಿಗೆ ಅವ್ರಿಗೆ ಫೋನ್ ಮಾಡಿ ನಾನು ಕ್ಷಮೆ ಕೂಡ ಕೇಳಿದ್ದೀನಿ. ಅವ್ರು ಮೇ ಬಿ ಯಾರಿರ್ಬೋದೋ ನಂಗೆ ಗೊತ್ತಿಲ್ಲ, ಕೇಳಿದ್ದೀನೋ ಇಲ್ವಾ ಸರ್ ಯಾರೋ ಇಲ್ಲಿ ಇರೋ ಇರೋದ್ರಲ್ಲಿ.
ಆಯ್ತು ಮೇಡಮ್, ಈಗ
ನಾವಿದು ಯಾವುದೇ ಕಾರಣಕ್ಕೂ ಈ ಈ ಒಂದು ಇದಕ್ಕೆ ನಾನು ಸ್ಪಂದಿಸಲಿಲ್ಲ. ಆ ಒಂದು ಕಾರಣಕ್ಕೆ ನನ್ನನ್ನು ಅವರು ಅವಿಶ್ವಾಸನೆ ಮನ್ನಣೆ ಮಾಡಿ ನನ್ನ ಕೆಳಗಿಳಿಸಿದ್ರು. ನೀನು ಮಾರಾಟ ಮಾಡಿರೋದು ಅದು ನನಗಿನ್ನ ಗೊತ್ತಿಲ್ಲ. ಆ್ಯಂಡ್ ಮೇನ್ ಏನಂದರೆ ನನಗೆ ತನಿಖೆ ಮಾಡೋದಕ್ಕೆ ಕೆಲವೊಂದು ಕಡೆಯಿಂದ ನಾನು ಅದು ಹಾಕಿದ್ರು ಕೂಡ ನನಗೆ ಅಲ್ಲಿಂದ ಉತ್ತರಗಳು ಬರ್ತಾ ಇರಲಿಲ್ಲ. ಅಲ್ಲಿಂದ ಇನ್ಫ್ಲೂಯೆನ್ಸ್ ಮಾಡಿಸಿ ನಮಗೆ ಬರೋ ದಾಖಲೆಗಳನ್ನು ಕೊಡ್ತಾ ಇರಲಿಲ್ಲ. ನಾನು ನಾನು ಹೋದ್ಮೇಲೆ ಇದೇ ನನ್ನ ಪಂಚಾಯಿತಿಯಲ್ಲಿ ಯಾವುದೇ ನಂದಿಗೆ ಸಂಬಂಧಪಟ್ಟಿರೋ ಗ್ರಾಮ ಠಾಣೆಗಳ ದಾಖಲೆಗಳೇ ಇರಲಿಲ್ಲ. ನಾನು ಅದೇ ತಹಸೀಲ್ದಾರ್ಗೆ ಅರ್ಜಿ ಹಾಕಿ ಎಲ್ಲ ಗ್ರಾಮ ಠಾಣೆ ಇರೋದು ನಾನು ತೆಗೆದಾಗೆ ನೂರ ತೊಂಬತ್ತೇಳನೇ ಸರ್ವೆ ನಂಬರ್ ಕೂಡ ಇದೇ ನಮ್ಮ ಪಂಚಾಯತಿ ಗ್ರಾಮ ಠಾಣೆ ಗೋಮಾಳ ಜಾಗ ಇದೆ ಅಂತ ಕೂಡ ಗೊತ್ತಾಯಿತು, ಗ್ರಾಮ ಠಾಣೆ ಇದೆ ಅಂತ ಕೂಡ ಗೊತ್ತಾಯಿತು. ಆ ಈ ಎರಡು ಎಕರೆನೂ ಕೂಡ ಈಗ ಜೆ ಸಿ ಬಿ ಮಂಜುನಾಥ್ ಅವರು ಒತ್ತುವರಿ ಮಾಡ್ಕೊಂಡಿದ್ದಾರೆ.
ಮೇಡಮ್, ಇಷ್ಟು ದಿನ ಸೈಲೆಂಟ್ ಆಗಿದ್ದು ಈಗಲೇ ಯಾಕೆ ಆ ವಿಷಯ ಪ್ರಸ್ತಾಪ
ಇರ ಇರು ಮಂಜು.
ಇಲ್ಲ ಇಲ್ಲ, ಜಸ್ಟ್ ಇದು ಅವಿಶ್ವಾಸ ಮಂಡನೆ ಆಗೋಕೆ ಎರಡು ದಿವಸ ಮುಂಚೆ ಇದು ನಡೆದಿರೋದು.
ಮಾಡ್ತಿದ್ದೀರಿ? ಅವ್ರ ಬಗ್ಗೆ ಯಾಕೆ ನೀವು ಕ್ರಮ ಕೈ?
ಅಲ್ಲ, ಈಗ ಆರೋಪ ಮಾಡ್ತಾ ಇದ್ರಲ್ಲ ಮೇಡಮ್, ಅವ್ರ ಮೇಲೆ ಏನ್ ಕ್ರಮ ತಗೊಂತೀರಾ?
ಏನ್ ಕ್ರಮ ಅಂದ್ರೆ ನನ್ಗೆ ಇದ್ರ ಇದಕ್ಕಿಂತ ಅವ್ರಿಗೆ ಅವಮಾನ ಆಗೋದು ಬೇಕಿಲ್ಲ. ಆಲ್ರೆಡಿ ನಾನು ಕಂಪ್ಲೇಂಟ್ ಕೊಡೋಕ್ಕೂ ನಾನು ರೆಡಿ. ಅಲ್ಲಿ ಹೋದ್ರು ನಮ್ಗೆ ರೆಸ್ಪಾನ್ಸ್ ಮಾಡಲ್ಲ. ಎಲ್ಲ ಅವರು ಎಲ್ಲ ಒಂದು ಅವರು ಎಮ್ ಎಲ್ ಎ ಕಡೆಯಿಂದ ಇನ್ನೊಬ್ರ ಕಡೆಯಿಂದ ಪ್ರೆಷರ್ಸ್ ಹಾಕ್ತಾರೆ ಹೊರತು ಯಾವುದೇ ಕಾರಣಕ್ಕೂ ನಮ್ಮ ಕಂಪ್ಲೇಂಟಲ್ಲಿ ರೈಸ್ ಮಾಡಲ್ಲ. ಸುಮಾರು ಕಿತ ನಾನು ಬೇರೆ ಬೇರೆ ವಿಚಾರ ಕಂಪ್ಲೇಂಟ್ ಹೋದ್ರು ಸಬ್ ಇನ್ಸ್ಪೆಕ್ಟರ್ ಅವರು ಯಾವುದೇ ಕಾರಣಕ್ಕೂ ನಮ್ಮ ಕಂಪ್ಲೇಂಟನ್ನು ಫುಲ್ ಸೀರಿಯಸ್ ಆಗಿ ತಗೊಳಲ್ಲ. ಆ ಒಂದು ಕಾರಣಕ್ಕೆ ನಾನು ಹೋಗೋದು ಇಲ್ಲ.
ಏ ಇವಾಗ ಆಲ್ರೆಡಿ ನನ್ನ ಇದಾಗಿದೆ. ಇದೇ ಎಮ್ ಎಲ್ ಎ ಅವರು ತುಂಬಾನೇ ಎಲ್ಲ ಇದಾಗಿದ್ದಾರಲ್ಲ, ಅದನ್ನ ತನಿಖೆ ಮಾಡಲಿ, ಅದನ್ನ ಒತ್ತುವರಿ ಮಾಡ್ಕೊಳ್ಳಿ ಮಂಜುನಾಥ್ ಅವ್ರನ್ನವ್ರ ಜಾಗ. ಯಾಕಂದ್ರೆ ನಾನು ಒಬ್ಬಳೇ ನನ್ನನ್ನು ಈಗ ಸದಸ್ಯನಾಗಿ ಅವ್ರು ಮಾಡಿರೋದ್ರಿಂದ ನಾನು ಎಷ್ಟು ಹೇಳಬೇಕು, ನಾನು ಎಲ್ಲ ಪ್ರೂಫ್ ಕೊಟ್ಟಿದ್ದೀನಿ, ಎಲ್ಲ ದಾಖಲೆಗಳಿದೆ ಅಲ್ಲಿ. ಅದನ್ನ ತಹಸೀಲ್ದಾರ್ ಆಗಿರ್ಬೋದು, ಇಲ್ಲ ಯಾರಿಗೆ ಸಂಬಂಧಪಟ್ಟಿದ್ದ ಇಲಾಖೆಯವರು ಅದನ್ನ ಒತ್ತುವರಿ ಮಾಡಲಿ.
ಸರ್ವೆ ನಂಬರ್ ಏನು ಮೇಡಮ್ ಅದು?
ನೂರ ತೊಂಬತ್ತೇಳು ಆಗ್ತಾ ಇಲ್ಲ. ಯಾಕಂದ್ರೆ ನನ್ನ ಮಕ್ಕಳು ತುಂಬಾನೇ ಸ್ಟ್ರಾಂಗ್ ಇದ್ದಾರೆ, ಯಾರಿಗೂ ಭಯ ಬೀಳಲ್ಲ. ಏನೇ ಇದ್ರು ಡೇರ್ ಅಂಡ್ ಡ್ಯಾಶ್ ಅವರು ಕೂಡ ಮಾತಾಡೋದು. ಅಲ್ಲಿ ಏನ್ ಮಾಡ್ತಾ ಇದ್ದಾರೆ ಅಂದ್ರೆ, ಅಲ್ಲಿ ಒಂದು ಏನೋ ನಮ್ಮ ಪರ್ಸನಲ್ ಇಶ್ಯೂಸು, ನಮ್ಮ ಜಮೀನ್ದು ಪ್ರಾಪರ್ಟಿ ಬಗ್ಗೆ ಏನೋ ಮಾತಾಡುವಾಗ, ನಮ್ಮ ಸಂಬಂಧಿಕರ ಜೊತೆ ಮಾತಾಡುವಾಗ ಕೆಲವೊಬ್ಬ ರತ್ನಮ್ಮ ಅನ್ನೋ ಸದಸ್ಯರು ಬಂದು ಅಲ್ಲಿ ಜಗಳ ಮಾಡ್ತಾಳೆ, ದೊಡ್ಡ ದೊಡ್ಡ ಗಲಾಟೆ ಮಾಡ್ತಾಳೆ.
ಇಲ್ಲಣ್ಣ. ಜೆ ಸಿ ಬಿ ಮಂಜುನಾಥ್ ಅಂದ್ರೆ ಯಾರಣ್ಣ? ಜೆ ಸಿ ಬಿ ಮಂಜುನಾಥ್,
ಆಗ ನನ್ನ ಮಕ್ಕಳು, ಯಾಕಂದ್ರೆ ನನ್ನ ಮಗಳು ಬೆಂಗಳೂರಲ್ಲಿ ಓದ್ತಾ ಇದ್ದಾಳೆ, ನನ್ನ ಇಬ್ಬರು ಮಕ್ಕಳು ಮನೆಯಲ್ಲಿ ಓದ್ಕೊ ಟೈಮ್ ಸರಿಯಾಗಿರಲ್ಲ.
ಜೆ ಸಿ ಬಿ ಮಂಜುನಾಥ್ ಯಾರಣ್ಣ ಬೆಂಗಳೂರಲ್ಲಿ?
ನಮ್ಮ ತಾಯಿಗೆ ಅದು ಪ್ರೆಷರ್ ಇಡಬೇಡಿ ಅಂತ ನಮಗೆ ಬೇಕಾಗಿರೋರ ಹತ್ರ ಮಾತಾಡ್ತಾ ಇರೋವಾಗ ಇವ್ರು ಬಂದು ಗಲಾಟೆ ಮಾಡಿದ್ದಕ್ಕೆ ನನ್ನ ಮಕ್ಕಳು ಅವ್ರ ಮೇಲೂ ರೈಸ್ ಆಗ್ತಾರೆ.
ಏನು ಅಯ್ಯಪ್ಪ?
ರೈಸ್ ಆದಾಗ ಏನು ಮಾಡ್ತಾರೆ, ಅದನ್ನೇ ಹೋಗಿ ಏನು ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ.
ಏನು ಅಯ್ಯಪ್ಪ?
ನನ್ನನ್ನು ಕೆಟ್ಟ ಕೆಟ್ಟದಂಗೆ ಮಾತಾಡಿದ್ರು, ಕೆಟ್ಟ ಕೆಟ್ಟದಾಗ ಅಂದರು, ಇನ್ನೊಂದು ಮಾತಾಡಿದ್ರು ಅಂತ ಕಂಪ್ಲೇಂಟ್ ಕೊಟ್ಟಿದ್ದಾರೆ.
ಇಲ್ಲ ಇಲ್ಲ, ರೋಲ್ ಕಳ್ಕೊಡ್ತೀವಿ, ಪಂಚಾಯತಿದು ಅದು ಇದು ಅಂತ.
ಅದೇ ಸಬ್ ಇನ್ಸ್ಪೆಕ್ಟರ್ ಹತ್ರ ಹೋಗಿ ನಾನು ಮತ್ತೆ ಮಾತಾಡೋಕೆ ಹೋದಾಗ ಅವ್ರೇನು ಹೇಳ್ತಾರೆ, ಎಫ್ ಐ ಆರ್ ಬುಕ್ ಮಾಡ್ತೀನಿ ಅಂತ ಬೆದರಿಕೆ ಹಾಕ್ತಾರೆ ನನಗೆ. ನಾನು ಧಾರಾಳವಾಗಿ ಹಾಕೊಳ್ಳಿ, ಏನಂತ ನೀವು ಎಫ್ ಐ ಆರ್ ಬುಕ್ ಮಾಡ್ತೀರಾ ಅಂತ ನಾನು ಹೇಳ್ಬಿಟ್ಟೆ ನಾನು ಬಂದಿದ್ದಲ್ಲಿ.
ಸರಿ ಸರಿ, ಯಾರು ಪಂಚಾಯತಿ ರಿಕ್ವೆಸ್ಟ್ ಮಾಡಿದ್ವಿ ಮಾಡ್ತಿದ್ದಾರೆ, ಬಟ್ ಮಾಡ್ತಿದ್ದಾರೆ.
ಅಲ್ಲಿಂದ ಬಂದಮೇಲೆ ಮತ್ತೆ ನಾನು ಏನು ಎಫ್ ಐ ಆರ್ ಇನ್ನೊಂದು ಹದಿನೈದು ದಿವಸ ಆದಮೇಲೆ ಎಫ್ I R ಬರುತ್ತೆ ನನಗೆ.
ಅದು ನಂಬರ್ ಸ್ವಲ್ಪ ಕೊಡಿ ಕೊಡಿ ನಂಬರ್.
ರಿಪ ಬಂದಾಗ ನಾನು ನನ್ನ ಮಕ್ಕಳದು ಇಟ್ಕೊಂಡೆ ನಾನು Sudhakar sir, doctor Sudhakar sir ಹತ್ರ ಹೋದಾಗ, ನೋಡಿ ಸರ್ ಈ ಥರ ನನಗೆ ತೊಂದರೆ ಕೊಡ್ತಾ ಇದ್ದಾರೆ ಅಂದಾಗ ಅವ್ರು ಅಲ್ಲಿಂದ ಫೋನ್ ಹಾಕಿದಾಗ ಇದೇ ಮುರಳಿ ಅವರು ಪ್ರೆಷರ್ ಆಗ್ತಾ ಇದ್ದಾರೆ ಅಂತ ಅದೇ ಡಾಕ್ಟರ್ ಸುಧಾಕರ್ ಸರ್ ಅವ್ರ ಹತ್ರ ಇದೇ ಯಾರು ಸಬ್ ಇನ್ಸ್ಪೆಕ್ಟರ್ ಅವರು ಹೇಳ್ತಾರೆ.
ರೆಸ್ಪಾನ್ಸ್ ಮಾಡ್ತಾನ? ಏನು ಬೇರೆ ಹತ್ರ ಅವ್ರನ್ನ ನಾನು ಹಂಗೆ ಕೇಳಿದ್ನಂತ ಮುಖಾಂತರ. ಸೊ ಪಂಚಾಯತಿದು ಪ್ರಾಜೆಕ್ಟ್ ಓವರ್ಲೋ ಮಾಡಿದ್ದಾರೆ.
ಹಂಗಾಗಿ ಇಷ್ಟು ಥರ ಟಾರ್ಚರ್ಗಳು ಕೊಡ್ತಾ ಇದ್ದಾರೆ.
ನಿಮಗೆ ಸ್ವಲ್ಪ
ಮೇಡಮ್, ನೀವು ಅಧಿಕಾರ
ನಾನು ಕೊಡೋದಿಲ್ಲ, ಇದು ನನ್ಗೆ ದಾಖಲೆ ಬರಲೇಬೇಕು ಅಂತ ಹೇಳಿದಾಗ ನಲವತ್ತೈದು ದಿವಸ ನಮ್ಗೆ ಯಾವುದೇ ದಾಖಲೆ ಬರೆದಿದ್ದಾಗ ರಿಟರ್ನ್ ನಾವು ಅವ್ರಿಗೆ ದಾಖಲೆ ಕಳಿಸ್ಕೊಡ್ತೀರಿ. ಆಗ ಆ ಕಂಪ್ನಿಯವ್ರು ಏನು ಹೇಳ್ತಾರೆ, ಇದು ನಮ್ಮ ಗಮನಕ್ಕೆ ಬಂದಿಲ್ಲ, ನಾವು ಯಾವುದೇ ಲೆವೆನ್ ಬಿ ಖಾತೆ ಕೊಟ್ಟಿಲ್ಲ, ನಮ್ಗೆ ಬೇಕು ಅಂತ ಕೊಟ್ಟಿಲ್ಲ ಅಂತ ಹೇಳಿದಾಗ ಈ ಕೆಲವೊಂದೆಲ್ಲ ಸೃಷ್ಟಿ ಮಾಡಿದ್ದು ಇವರು, ಈ ಕೆಲವು ಇದರಲ್ಲಿರೋ ರಾಜಕಾರಣಿಗಳವರು ಮತ್ತು ಲೀಡ್ರ್ಗಳು ಇದನ್ನು ಸೃಷ್ಟಿ ಮಾಡಿ ನೀನಿಲ್ಲ ಅದಕ್ಕೆ ಮಾಡಲೇಬೇಕು ಅಂತ ನಮ್ಮ ಸದಸ್ಯರಿಗೆ ಇದು ಮಾಡಿ ನನ್ಗೆ ಒಂದೊಂದು ಇದರಲ್ಲೂ ಮತ್ತು ಇದೆಲ್ಲ ಆಯಿತು ಆಯಿತು ಇದು ರಾಜಕೀಯದಲ್ಲಿ ನಾನು ಏನೂ ಬಗ್ಲಿಲ್ಲ ಅಂದಮೇಲೆ ನನ್ನ ಮಕ್ಕಳ ಮೇಲೆ ಟಾರ್ಗೆಟ್ ಇಟ್ಟರು. ನಮ್ಮ ಪರ್ಸ್ನಲ್ ಏನೋ ಒಂದು ನಮ್ಮ ಜಮೀನಿನ ವಿಚಾರದಲ್ಲಿ ರಾ ಇದ್ದಿದ್ದರಿಂದ ನಮ್ಮ ಅಪೋಸಿಟ್ ನಮ್ಮ ಬೇಕಾಗಿರೋರೇ ಒಬ್ಬರು ಅದ್ರದ್ದು ಅಮೌಂಟು ನಮಗೆ ಕೊಡಬೇಕಾಗಿತ್ತು. ನನ್ನ ಮಕ್ಕಳೋಗಿ ಕೇಳೋ ಟೈಮಲ್ಲಿ ಅದೇ ಆಪೋಸಿಟ್ ಅವರು ಒಬ್ಬರು ಬಂದು ಮಾತಾಡಿ ಎದುರುಗಡೆ ಇದ್ದವರು ಜಗಳ ಬೇಕು ಅಂತ ಜಗಳ ಕಿತ್ತು ಅದನ್ನು ಸಬ್ ಇನ್ಸ್ಪೆಕ್ಟರ್ ಕಂಪ್ಲೇಂಟ್ ಕೊಟ್ಟು ಹದಿನಾರು ವರ್ಷ ಮಕ್ಕಳ ಮೇಲೆ ಆ ಎಫ್ ಐ ಆರ್ ಬುಕ್ ಮಾಡಿದ್ರು. ಇದೇ ನಮ್ಮ ಸುಧಾಕರ್ ಸಾಹೇಬ್ರ ಹತ್ರ ಹೋದಾಗ ನೋಡಿ ಸರ್ ಈ ಥರ ಮಾಡಿದ್ದಾರೆ ಅಂತ ನಾನು ಅಲ್ಲೂ ನನಗೆ ತುಂಬ ಬೆದರಿಕೆಗಳು ಹಾಕಿದ್ರು. ಸಬ್ ಇನ್ಸ್ಪೆಕ್ಟ್ರುಗಳು ಅಷ್ಟೇ, ಏನು ಎತ್ತ ಏನು ಹೆಂಗೆ ಎಲ್ಲ ಅಂತ ರೋಪುಗಳು ಹಾಕಿದ್ರು. ನಾನು ಯಾವುದಕ್ಕೂ ಬಗ್ಲಿಲ್ಲ. ಆಯಿತು ನೀವು ಎಫ್ ಐ ಆರ್ ಅಲ್ಲಿದ್ರೆ ಏನಾದರೂ ಹಾಕ್ಕೊಳ್ಳಿ, ನಾನು ಏನಿದ್ರೆ ಅದನ್ನೇ ಮಾತಾಡೋದು ಸ್ಟ್ರೈಟ್ ಫಾರ್ವರ್ಡಲ್ಲಿ, ನೀವೇನಾದರೂ ಬಗ್ಗಲ್ಲ ಅಂತ ಹೇಳಿದ್ದಕ್ಕೆ ಮತ್ತೆ ಎಫ್ ಐ ಆರ್ ಬುಕ್ ಮಾಡಿದ್ರು. ಇದೇ ನಮ್ಮ ಸುಧಾಕರ್ ಸಾಹೇಬ್ರ ಹತ್ರಕ್ಕೆ ಹೋದಾಗ ಅವರು ಅವ್ರಿಗೆ ಫೋನ್ ಮಾಡಿದಾಗ ನಾಚಿಕೆ ಆಗಲ್ವೇನ್ರಿ, ಹದಿನಾರು ವರ್ಷ ಮಕ್ಕಳ ಮೇಲೆ ನೀವು ಎಫ್ I R book ಮಾಡಿದ್ದೀರಲ್ವಾ, ಏನು ಕಾರಣಕ್ಕೆ ಅಂತಂದರೆ ಜಾತಿ ನಿಂದನೆ ಮಾಡಿದ್ದಾರೆ ಅಂತ ಸುಳ್ಳು ಹೇಳಿದ್ರು. ಇವಾಗೂ ನಮ್ಮ ಮನೆಯಲ್ಲಿ ಯಾವುದೇ ಜಾತಿ ರಾಜಕಾರಣಗಳು ಆಗಲಿ ಇನ್ನೊಂದಾಗಲಿ ನಾವು ಮಾಡಲ್ಲ, ನಮ್ಗೆ ಬೇಕು ಇಲ್ಲ. ನಮ್ಮ ಮನೆಯಲ್ಲಿ ಎಲ್ಲ ಜಾತಿಗಳೂ ಬರ್ತಾರೆ, ಎಲ್ಲ ಇದಿರ್ತಾರೆ. ಕ್ಯಾಸ್ಟಿಸಮ್ ನಾವು ಇವತ್ತಿಗೂ ನಾವು ಯಾವುದೇ ಸಂದರ್ಭದಲ್ಲೂ ನಾವು ಮಾಡಿಲ್ಲ. ಅದನ್ನೊಂದು ಇಟ್ಕೊಂಡು ಪ್ರೆಷರ್ ಹಾಕಿದ್ರು. ಸಾಲದಿದ್ದಕ್ಕೆ ಮಕ್ಕಳನ್ನ ಮಕ್ಕಳ ಮೇಲೆ ಟಾರ್ಗೆಟ್ ಇಡೋದು, ನನ್ನ ಮಕ್ಕಳ ಮೇಲೆ ಒಂದೊಂದು ಇದರಲ್ಲೂ ನನ್ನ ಟಾರ್ಗೆಟಿಗೆ ಅಷ್ಟಿಷ್ಟು ಟಾರ್ಚರ್ ಕೊಡ್ತಾ ಇಲ್ಲ. ಇದೊಂದು ಎಲ್ಲಾನು ತೀರ್ಮಾನ ತಗೊಂಡು ಮತ್ತು ನನ್ನ ರೆಕಾರ್ಡ್ಗಳು ಕೊಡ್ತೀನಿ, ಅವ್ರ ವಾಯ್ಸ್ ರೆಕಾರ್ಡು. ಏನಕ್ಕೋಸ್ಕರ ಇಷ್ಟೆಲ್ಲ ಹೇಳ್ತಾ ಇದ್ದೀನಿ ಅಂದರೆ, ಇದೇ ಜೆ ಸಿ ಬಿ ಮಂಜುನಾಥ್ ಅನ್ನೋರು ನನ್ನ ಬಗ್ಗೆ ಆ ರೀತಿ ಕರೆದಾಗ ಅಲ್ಲಿ ಒಂದು ಹೆಣ್ಮಗು ಅಲ್ಲಿಗೆ ರಾಜಕೀಯಕ್ಕೆ ಬರೋದು ಬರೀ ದುಡ್ಡಿರಬೇಕು, ಇಲ್ಲ ಒಂದು ಪವರ್ ಇದ್ರೇ ಮಾತ್ರನೇ ರಾಜಕೀಯಕ್ಕೆ ಬರಬೇಕಾ? ಯಾಕಂದರೆ ನನ್ನಂಥ ನೂರು ಜನ ಹೆಣ್ಮಕ್ಳು ರಾಜಕೀಯದಲ್ಲಿ ಇದ್ದಾರೆ, ಬರ್ತಾರೆ, ಮುನ್ ಇನ್ನು ಮುಂದುವರಿಬೇಕು.
ಎಲೆಕ್ಷನ್ ಟೈಮ್ ಆಗುತ್ತೆ.
ಇಷ್ಟು ಸ್ಟ್ರಾಂಗಾಗಿ ಮಾತಾಡಲಿ ಅಂತ ನಾನು ಯಾವುದೇ ಭಯ ಬೀಳ್ದಿರ ಮಾತಾಡಬೇಕು ಅನ್ನೋದಕ್ಕೆ ಧೈರ್ಯವಾಗಿ ಇಂಥ ನೂರು ಜನ ಹೆಣ್ಮಕ್ಳು ಬಂದಾಗ ಅವ್ರಿಗೆ ಯಾವುದೇ ಈ ರೀತಿ ಒಂದು ತೊಂದರೆಗಳು ಕೊಟ್ಟು ಕೊಡಬಾರ್ದು ಅನ್ನೋ ಒಂದು ಕಾರಣಕ್ಕೆ ನಾನು ನಿಮ್ಮೆಲ್ಲರ ಸಹಕಾರಗಳಿಂದ ಈ ಒಂದು ಪ್ರೆಸ್ ಮೀಟನ್ನು ಕರೆದು ನಾನು ಹೇಳ್ತಾ ಇದ್ದೀನಿ.
ಅದು ಕೇಳಬೇಕು. ಬನ್ನಿ ಸರ್, ಇಲ್ಲೆಲ್ಲ ಮಂಜುನಾಥ್ ಸುಮಾರು ಅಂತ ಆಗುತ್ತೆ. ಅಲ್ಲ ಈ ಥರ ಸುದ್ದಿ ಮಾಡಿ ಆರೋಪಗಳು ನಿಮ್ಮ ಮೇಲೆ.
Thank you. ಹದಿನೇಳನೇ ತಾರೀಕು ಅವಿಶ್ವಾಸನ ಮಂಡೆ ಮಂಡನೆ ಮಾಡಿದ್ದು ರೀಸನ್ ಕೇಳದ ಕೇಳಿದಾಗ ಅವರು ಕೆಲವೊಂದು ಕಾರಣಗಳು ಕೊಟ್ಟರು. ಆ ಕಾರಣ ನನಗೆ ಯಾವುದೇ ಕಾರಣಕ್ಕೂ ಇಶ್ ಇಷ್ಟ ಆಗಲಿಲ್ಲ. ಅದನ್ನು ನಾನು ಪ್ರತಿಕ್ರಿಯೆ ಮಾಡಿದೆ. ಅದಕ್ಕೆ ಕೆಲವೊಂದು ಪ್ರೆಷರ್ಗಳಿಂದ ಅವರು ನನಗೆ ಇದು ಮಾಡಿದ್ರು. ನಾನು ಅದನ್ನು ಈ ಪತ್ರಿಕಾಗೋಷ್ಠಿಯಲ್ಲಿ ಅದನ್ನೆಲ್ಲನೂ ವಿವರಣೆ ಕೊಡಬೇಕು ಅನ್ನೋ ಕಾರಣಕ್ಕೋಸ್ಕರ ಈ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀನಿ.
ಏನಾದ್ರು ಕೊಟ್ಬಿಟ್ರೆ చెప్తాను.
ಇದೇ ಹೇಳಿದ್ರು ಅಂದರೆ, ನಾವು ನಂದಿ ಪಂಚಾಯಿತಿಯಲ್ಲಿ ಒಳ್ಳೆ ಕೆಲಸಗಳು ಮಾಡಬೇಕು ಮತ್ತು ನಾನು ಕೆಲಸಗಳು ಮಾಡಿಲ್ಲ ಅಂತ ರೀಸನ್ ಕೊಟ್ಟರು. ಚರಂಡಿ ಆಗಿರ್ಬೋದು, ಇನ್ನು ಮುನ್ ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಾವು ಮಾಡಬೇಕು ಅಂದರು. ಅದೇ ನಳಿನಿ ರಮೇಶ್ ಅವರು ಸದಸ್ಯರಾಗಿ ನಮ್ಮ ಪಂಚಾಯಿತಿಯಲ್ಲೇ ಕೆಲವೊಂದು ತೊಂದರೆ ತಾಪತ್ರಗಳಿರೋದ್ರಿಂದ ಇದ್ರೂ ಪಕ್ಕದ ಗ್ರಾಮ ಪಂಚ ಪಕ್ಕದ ಕುಪ್ಪಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಎಲ್ಲ ಅನುದಾನಗಳು ಚೆನ್ನಾಗೇ ಇದ್ರೂ ನಮ್ಮ ಇದು ನಮ್ಮ ನಂದಿ ಭೋಗನಂದೀಶ್ವರ ಟೆಂಪಲ್ ಕೂಡ ಒಳ್ಳೆ ಇದರಲ್ಲಿದೆ. ಇಲ್ಲೇ ತುಂಬ ಕುಂದುಕೊರತೆಗಳಿದ್ದು, ಲೈಟ್ಗಳದ್ದು ಆಗಿರ್ಬೋದು, ಇಲ್ಲ ಎಲ್ಲ ಇರ್ಬೋದು. ಅವ್ರ ಹಸ್ಬೆಂಡ್ ಅವರು ವಾಕಿಂಗ್ ಹೋಗ್ತಾರೆ ಅನ್ನೋ ಒಂದು ಕಾರಣಕ್ಕೆ ನಮ್ಮ ನಂದಿ ಪಂಚಾಯಿತಿಯಲ್ಲಿರೋ ಲೈಟ್ಗಳಿಗೆ, ಅಂದರೆ ಒಬ್ಬೊಬ್ಬ ಸದಸ್ಯರಿಗೆ ಮೂರು ಮೂರು ಲೈಟು ಅಂತ ನಾವು ಡಿವೈಡ್ ಮಾಡಿ ಕೊಟ್ಟಿದ್ದಾಗ, ಅದೇ ಲೈಟ್ಗಳನ್ನ ನರಸಿಂಹಸ್ವಾಮಿ ಬೆಟ್ಟಕ್ಕೆ ಅವ್ರ ಗಂಡ ಅವರು ವಾಕಿಂಗ್ ಹೋಗ್ತಾರೆ ಅಂತ ಅದೇ ಲೈಟ್ಗಳನ್ನ ಅವ್ರು ದುರುಪಯೋಗ ಮಾಡ್ಕೊತಾರೆ. ನಾವು ಕೇಳಿದ್ದಕ್ಕೆ ಅದು ತಪ್ಪಿತಸ್ಥೆ ಅದೇ ನಾನು. ಮತ್ತು ಸೆಕೆಂಡ್ ಏನಂದರೆ, ಇದೇ ಗ್ರಾಮ ಪಂಚಾಯಿತಿಗೆ ಸೇರಿರೋ ಸಂಬಂಧಪಟ್ಟಿರೋ ಬೈರ್ನಾಕ್ನಲ್ಲಿ ಪಿಳ್ಳ ಪಿಳ್ಳಪ್ಪ ಅವರು ಏನು ಮಾಡಿದ್ರು, ಇವತ್ತಿಗೂ ಒಂದು ಗ್ರಾಮ ಸಭೆಗೂ ಕೂಡ ಅಟೆಂಡ್ ಆಗಿಲ್ಲ, ವಾರ್ಡ್ ಸಭೆಗೆ ಅಟೆಂಡ್ ಆಗಿಲ್ಲ, ಅವ್ರ ಊರಿನ ಕುಂದುಕೊರತೆಗಳನ್ನ ಯಾವತ್ತೂ ಹೋಗಿ ಕೇಳಿಲ್ಲ. ಎಷ್ಟೋ ಬಾರಿ ನಾನು ಹೋಗಿ ಅಧ್ಯಕ್ಷ ಆಗಿ ನಾನು ಏನು ಕರ್ತವ್ಯ ಮಾಡಬೇಕು ಅದನ್ನು ಮಾಡಿ ಕೆಲವೊಂದು ಪ್ರಾಬ್ಲಮ್ಸ್ಗಳನ್ನ ಸಾಲ್ವ್ ಮಾಡಿದೆ. ಇದೇ ಒಂದು ಗ್ರಾಮ ಪಂಚ ಇದು ಬೈನಾಕ್ನಳ್ಳಿಗೆ ಸೇರಿ ಸೇರಿರೋ ಒಂದು ಗೋಮಾಳ ಜಾಗ ನೂರ ತೊಂಬತ್ತೇಳನೇ ಸರ್ವೆ ನಂಬರು, ಅದು ಗೋಮಾಳಕ್ಕೆ ಸೇರುತ್ತೆ. ನಮ್ಮ ಪಂಚಾಯತಿಗೆ ಸ್ವಚ್ಛ ಸ್ವಚ್ಛತೆ ಘಟಕ ಗಾಂಧಿಪುರಕ್ಕೆ ಇದೇ ತಹಸೀಲ್ದಾರ್ ಅವರು ಎರಡು ಎಕರೆಯನ್ನು ಸಾ ಕೊಟ್ಟಿರ್ತಾರೆ. ಆ ಅದೇ ಗಾಂಧಿಪುರದ ಮಂ ಮಂಜುನಾಥ್ ಅನ್ನೋರು ನಮ್ಮ ಸದಸ್ಯರಾಗಿ ಅದು ಅಲ್ಲಿ ಜಾಗ ಬೇಡ ಅಂತ ಹೇಳಿದಾಗ ನಾವು ಗೋಮಾಳ ಜಾಗ ಎಲ್ಲಿದೆ ಅಂತ ಐಡೆಂಟಿಫಿಕೇಷನ್ ಮಾಡಿದಾಗ ಇದೇ ಬೈನಾಕ್ನಹಳ್ಳಿಯಲ್ಲಿ ಸರ್ವೆ ನಂಬರ್ ನೂರ ತೊಂಬತ್ತೇಳನೇ ಸರ್ವೆ ನಂಬರಲ್ಲಿ ಈ ಒಂದು ಎರಡು ಎಕರೆ ಜಾಗ ಗೋಮಾಳ ಜಾಗ ಇದ್ದರೆ ಅದನ್ನು ಇದೇ ಜೆ ಸಿ ಬಿ ಮಂಜುನಾಥ್ ಅನ್ನೋರು ಒತ್ತುವರಿ ಮಾಡಿಕೊಂಡು ಈಗ ಅವರು ಬೆಳೆ ಇಟ್ಕೊಂಡಿದ್ದಾರೆ. ಅದನ್ನು ಕೇಳಿದ್ದಕ್ಕೆ ಇದೇ ಜೆ ಸಿ ಬಿ ಮಂಜುನಾಥ್ ಅವರು ನಮ್ಮನ್ನು ವಿರೋಧ ಮಾಡಿ ನನ್ನನ್ನು ಅಧ್ಯಕ್ಷ ಸೀಟಿಂದ ಇಳಿಸೋದಕ್ಕೆ ಇದು ಮಾಡಿದ್ರು. ಮತ್ತು ಕೆಲವೊಬ್ಬ ಸದಸ್ಯರುಗಳು ಮಾತ್ರ ನಮ್ಮ ಜೊತೆ ಅಷ್ಟೇ ಚೆನ್ನಾಗಿ ಇದು ಮಾಡಿದ್ರು. ಕೆಲವು ಸದಸ್ಯರು ಮತ್ತು ಸಿಂಗಾರಕರೆಯಲ್ಲಿ ಮಲ್ಲಪ್ಪ ಅವರು ಈಗ ಪ್ರೆಸೆಂಟ್ ಉಪ ಉಪಾಧ್ಯಕ್ಷರಾಗಿದ್ದಾರೆ. ಅವರು ಇಷ್ಟೆಲ್ಲ ಹೇಳ್ತಾರೆ, ಇಷ್ಟೆಲ್ಲ ಮಾಡ್ತಾರೆ. ತಮ್ಮ ಊರಿಗೆ ಅವರೇ ಎಲ್ಲ ಸೌಕರ್ಯಗಳು, ನಾನು ಅವ್ರು ಏನು ಕೇಳಿದ್ರು ಆ ಸೌಕರ್ಯಗಳನ್ನ ಪ್ರತಿಯೊಂದು ಸವಲತ್ತುಗಳನ್ನ ನಮ್ಮ ಕೈಲಾಗಿದ್ದು ನಮ್ಮ ಪಂಚಾಯತಿಯಲ್ಲಿ ಏನೇನು ಇದಿದೆಯೋ ಅದನ್ನೆಲ್ಲ ನಾವು ಮಾಡಿಸಿದ್ದೆ. ಮಾಡಿಸ್ದಾಗ ಏನು ಮಾಡಿದ್ರು ಅವರು, ತಮ್ಮ ವಾಟ್ರ್ ಬಿಲ್ ಅಲ್ಲಿ ಸುಧಾಕರ್ ಸರ್ ಅವರು, ಡಾಕ್ಟರ್ ಕೆ ಸುಧಾಕರ್ ಸರ್ ಅವರು ವಾಟರ್ ಫಿಲ್ಟ್ರ್ ಹಾಕ್ಕೊಟ್ಟಿದ್ದಾರೆ. ಆ ವಾಟರ್ ಫಿಲ್ಟ್ರಲ್ಲಿ ಪ್ರತಿಯೊಬ್ಬರು ಐದೈದು ಸಾವಿರ ಐದೈದು ರೂಪಾಯಿ ಅಂತ ವಾಟರ್ ಫಿಲ್ಟ್ರಿಗೆ ಇದು ಕೊಡ್ತಾರೆ. ಅದು ವಸೂಲಿ ಮಾಡೋದು ಅವರೇ. ಅವ್ರು ಮಾಡಿ ಕೂಡ ಅಲ್ಲಿ ರಿಪೇರಿ ಬಂದರೆ ಅದೇ ಬಿಲ್ಲನ್ನು ಎತ್ತಿ ಪಂಚಾಯತಿಗೆ ಇಡ್ತಾರೆ. ಆ ಬಿಲ್ಲನ್ನು ಪಾಸ್ ಮಾಡಲ್ಲ ಅನ್ನೋ ಒಂದು ಕಾರಣಕ್ಕೆ, ಅದೊಂದು ಕಾರಣಕ್ಕೆ, ಮತ್ತು ಅವ್ರ ತೋಟಕ್ಕೆ ಔಷಧಿಗಳು ಹೊಡೆಯೋದಕ್ಕೆ ಪಂಚಾಯತಿಯಿಂದ ಬಿಲ್ಗಳಿಡ್ತಾರೆ. ಇದಕ್ಕೆಲ್ಲ ನಾನು ತಿರಸ್ಕರಿಸಿದ್ದಕ್ಕೆ ಅದನ್ನು ನನ್ನ ಮಂಡಿಸ್ತಾರೆ. ಮತ್ತು ಇದೇ ರತ್ನಮ್ಮವನ್ನು ಅವರು ಹೂವು ಮಾರ ಹೂವು ತೊಗೊಂಬರ್ತಾರೆ. ಅಲ್ಲಿ ರೇಟ್ ನೋಡಿದ್ರೆ ಅಲ್ಲ ಐದು ಸಾವಿರ ರೂಪಾಯಿ ಇದ್ದರೆ ಇವರು ಹತ್ತು ಇಪ್ಪತ್ತು ಸಾವಿರ ರೂಪಾಯಿ ಹಾಕ್ತಾರೆ ಬಿಲ್ಲು. ಇದನ್ನು ತಿರಸ್ಕಾರ ಮಾಡಿದ್ದಕ್ಕೆ ಬೇಡ, ನಾವು ಮಾರ್ಕೆಟಲ್ಲೇ ಹೋಗಿ ಡೈರೆಕ್ಟಾಗಿ ತರೋಣ ಅಂತ ಹೇಳಿದ್ದಕ್ಕೆ ಇದನ್ನು ಮಂಡಿಸ್ತಾರೆ. ನನ್ನ ಪ್ರತಿಯೊಬ್ಬ ಸದಸ್ಯರುಗಳು ಅದರಲ್ಲಿ ಒಂದು ನಾಲ್ಕರಿಂದ ನಾಲ್ಕು ಜನ ಐದು ಜನ ತೊಂದರೆ ಮಾಡ್ದಿರ ಇರೋರು ಬಿಟ್ಟರೆ ಪ್ರತಿಯೊಬ್ಬರು ನನಗೆ ಅಷ್ಟಿಷ್ಟು ಟಾರ್ಚರ್ ಕೊಟ್ಟಿದ್ದಲ್ಲ. ಒಂದೊಂದು ನಾನು ನನ್ನ ಆಸೆಪಟ್ಟು ರಾಜಕೀಯಕ್ಕೆ ಬಂದಿದ್ದೆ ಕಾರಣ ಏನಂದರೆ, ನನ್ನ ಹಸ್ಬೆಂಡ್ ಅವರು ರಾಜಕೀಯಕ್ಕೆ ಇರಬೇಕು ಅನ್ನೋ ಆಸೆಗೋಸ್ಕರ ನಾನು ರಾಜಕೀಯಕ್ಕೆ ಬಂದಿದ್ದು. ಆ ಮುಂಚೆನೇ ಬಂದರೆ ಬಂದಮೇಲೆ ಅವ್ರು ತೀರ್ಕೊಂಡ್ಮೇಲೆ ಅವ್ರೊಂದು ಮಾತು ಹೇಳಿದ್ರಿಂದ ನಾನು ಯಾವುದೇ ದುಡ್ಡಿನ ಆಮಿಷಕ್ಕಾಗಲಿ ಇನ್ನೊಂದು ಆಮಿಷಕ್ಕಾಗಲಿ ನಾನು ಬರಲಿಲ್ಲ ರಾಜಕೀಯಕ್ಕೆ. ಇದೇ ಡಿಸ್ಕವರಿ ವಿಲೇಜ್ಗೆ ಇದೇ ಮಾಜಿ ಅಧ್ಯಕ್ಷ ಏನು ಮಾಡಿದ್ರು, ಡಿಸ್ಕವರಿ ಅವ್ರಿಗೆ ಲೀಸಿಗೆ ಕೊಡ್ತೀರಿ ಅಂತ ಐ ಐದು ಐದು ಸಾವಿರ ವರ್ಷಕ್ಕೆ ಅಂತ ಫಿಕ್ಸ್ ಮಾಡಿದ್ರು. ನಾವು ಅದೇ ಮೀಟಿಂಗಲ್ಲಿ ನಾವು ಅದಕ್ಕೆ ಇ ಅವ್ರು ಕಳಿಸಿದ್ರು, ಅದು ಕ್ಯಾನ್ಸಲ್ ಕೂಡ ಆಯಿತು. ಮತ್ತು ನಮ್ಮ ಅಧ್ಯಕ್ಷತೆಯಲ್ಲಿ ಅದನ್ನು ಮಿಸ್ಯೂಸ್ ಮಾಡಿಕೂಡ್ದು, ಒಳ್ಳೆ ರೀತಿಯಲ್ಲಿ ನಮ್ಮ ಪಂಚಾಯತಿಗೆ ಆದಾಯ ಬರಬೇಕು ಅಂತ ನಾವು ಪಿ ಡಬ್ಲ್ಯೂ ಅವ್ರ ಹತ್ರ ಪರ್ಮಿಷನ್ ತೊಗೊಂಡು, ನಾನು ನಮ್ಮ ಪಿ ಡಿ ಅವರು ನಮ್ಮ ಕೆಲವು ಸದಸ್ಯರು ಕುತ್ಕೊಂಡು ಅದನ್ನು ಡಿಸ್ಕಸ್ ಮಾಡಿದಾಗ, ಇಲ್ಲ ನಾವು ಪಂಚಾಯತಿ ಅದರಿಂದ ರೆಸಾರ್ಟ್ ನಾವು ಒಂದು ತಕ್ಕ ಮಟ್ಟಕ್ಕೆ ರೆಸಾರ್ಟ್ ಕಟ್ಟಿ ಅದರಿಂದ ಇಲ್ಲ ನಮಗೆ ಬರೋ ಅನುದಾನ ಬ ಬರ್ಸ್ಕೊಳೋ ಥರ ಮಾಡೋಣ, ಇಲ್ಲ ಅಂದರೆ ಅದನ್ನೇ ಬೇರೆಯವ್ರಿಗೆ ಲೀಸಿಗೆ ಕೊಟ್ಟು ಅದು ಗೌರ್ಮೆಂಟ್ ವ್ಯಾಲ್ಯೂ ಏನಿದೆ ಅದು ತರೋಣ ಅಂದ್ಬಿಟ್ಟು ನಾನು ಅದೇ ರೀತಿಯಲ್ಲಿ ಎಲ್ಲ ಫೆಸಿಲಿಟೀಸ್ ಮಾಡಿ ಪಿ ಡಬ್ಲ್ಯೂ ಅವರಿಂದ ಐದು ಲಕ್ಷ ಮೂವತ್ತು ಸಾವಿರ ವ್ಯಾಲ್ಯೂಯೇಷನ್ ತೊಗೊಂಡು ಬಹಿರಂಗ ಹರಾಜು ಇಡಬೇಕು ಅನ್ನೋ ಕೂಡ ನಾವು ಇ ಇ ಅವ್ರಿಗೆ ಅದನ್ನು ಲೆಟ್ರ್ ಕೂಡ ಬರೆದ್ರೆ, ಅದನ್ನು ಇವರು ಎಲ್ಲರೂ ಏನು ಮಾಡಿದ್ರು, ಬೇರೆಯವ್ರಿಗೆ ಕೊಡೋಣ, ಕೋಟಿ ರೂಪಾಯಿ ಇಸ್ಕೊಳೋಣ ಅಂತೆಲ್ಲ ಪ್ರೆಷರ್ ಹಾಕಿದ್ರು. ನಾನು ಅದಕ್ಕೆ ಸ್ಪಂದಿಸಲಿಲ್ಲ. ಯಾಕಂದರೆ ಸರ್ಕಾರಿ ಸ್ವತ್ತು ಸರ್ಕಾರಕ್ಕೆ ಮೀಸಲಾಗಿ ನಮ್ಮ ಪಂಚಾಯತಿಗೆ ಏನು ಬರಬೇಕು ಅದನ್ನು ನಾನು ಮಾಡಬೇಕು ಅನ್ನೋ ಒಂದು ಉದ್ದೇಶ ಇತ್ತು ಹೊರತು ಇವ್ರು ಹೇಳೋ ಕಾರಣಕ್ಕೋಸ್ಕರ ನಾನು ಅದನ್ನು ಮಾರೋ ಥರ ನನಗಿಷ್ಟ ಇರಲಿಲ್ಲ. ಅದೆಲ್ಲನೂ ನನಗೆ ಪ್ರೆಷರ್ ಹಾಕಿದ್ರು ಅವರು. ಅಷ್ಟು ಒಂದು ಟಾರ್ಚರ್ ಕೊಟ್ಟಿದ್ದಾರೆ ಅಂದರೆ ಒಂದು ಹೆಣ್ಣು ಅಂತ ಕೂಡ ನೋಡಿದಿರ ಅಷ್ಟಿಷ್ಟು ಟಾರ್ಚರ್ ಕೊಟ್ಟಿಲ್ಲ. ಮತ್ತು ಈಗ ಏನು ಹೇಳಿದ್ರು, ಎಲೆಕ್ಷನಲ್ಲಿ ಓಟ್ ಹಾಕಿ ಅವರು ಸಮ್ಮತದಿಂದ ಓಟ್ ಹಾಕಿದ್ದಾರೆ ಅಂತ ಹೇಳಿದ್ರು, ಕೈ ಎತ್ತಿದ್ದಾರೆ ಅಂದರು ಅವಿಶ್ವಾಸ ಮಂಡದಿಂದ. ಅದೇ ಒಬ್ಬ ಸದಸ್ಯರು ನನಗೆ ಮೆಸೇಜ್ ಕೂಡ ಹಾಕಿದ್ದಾರೆ, ನನ್ನ ಹತ್ರ ಮೆಸೇಜ್ ಕೂಡ ಇದೆ. ಅವ್ರೇನಂತ ಹಾಕಿದ್ದಾರೆ, ದಯವಿಟ್ಟು ಕ್ಷಮೆ ಇರಲಿ, ನಮಗೆ ನಿಮ್ಮ ಮೇಲೆ ತುಂಬ ವಿಶ್ವಾಸ ಇದೆ, ಆದರೂ ನನಗೆ ಪ್ರೆಷರ್ ಹಾಕಿದ್ದಾರೆ, ನನ್ನ ಪರ್ಸ್ನಲ್ ಪ್ರಾಬ್ಲಮ್ ಇಶ್ಯೂಸ್ನ ಇಟ್ಕೊಂಡು ಪ್ರೆಷರ್ ಹಾಕಿದ್ದಾರೆ, ಹಾಗಾಗಿ ದಯವಿಟ್ಟು ಕ್ಷಮೆ ಇರಲಿ, ನಿಮ್ಮ ಮೇಲೆ ಯಾವುದೇ ಆದ ನಮಗೆ ಇದಿಲ್ಲ ಅಂತ ಒಬ್ಬರು ಪ್ರೆಷರ್ ಹಾಕಿದ್ದಾರೆ. ಮತ್ತು ಇದೇ ಪ್ರೆಸ್ ಮೀಟಲ್ಲಿ ನಾನು ಏನಂತ ಹೇಳಿದ್ದೆ ಅಂದರೆ, ನನ್ನ ಬಗ್ಗೆ ಕರೆದ್ರು ಏನಂತ, ಬನ್ನಿ ನನ್ನ ಹತ್ರ ಮಲ್ಕೊಳ್ಳಿ ಅನ್ನೋ ರೀತಿಯಲ್ಲಿ ಕೆಟ್ಟ ರೀತಿಯಲ್ಲಿ ವರ್ತನೆ ಮಾಡಿದ್ರು ಒಬ್ಬ ಊರಿನ ಮುಖಂಡ ಜೆ ಸಿ ಬಿ ಮಂಜು ಮಂಜುನಾಥ್ ಅನ್ನೋರು. ಅವ್ರ ಹತ್ರ ಸ್ಪಂದಿಸ್ದಿದ್ದ ಕಾರಣ ಮತ್ತು ಅವ್ರದ್ದು ಸರ್ವೆ ನಂಬರ್ ನೂರ ತೊಂಬತ್ತೇಳನೇ ಒಂದು ಗೋಮಾಳ ಜಾಗನ ಅವ್ರು ಒತ್ತುವರಿ ಮಾಡ್ಕೊಂಡಿರೋದ್ರಿಂದ ಅದನ್ನು ಕೇಳಿದ್ರಿಂದ ಅವ್ರ ಜೊತೆ ಒಂದ್ಗೂಡಿ ನನ್ನನ್ನು ಯಾವುದೇ ಕಾರಣಕ್ಕೂ ಆ ಸೀಟಲ್ಲಿ ಕುತ್ಸ್ಕೋಕೂಡ್ದು ಅಂತ ಸತತವಾಗಿ ಐದು ತಿಂಗಳಿಂದ ಇದ್ರ ಬಗ್ಗೆ ಪ್ರಯತ್ನ ಮಾಡ್ತಾನೆ ಇದ್ರು. ಎಲ್ಲೋ ಒಂದು ಕಡೆ ನಾವು ಗೆದ್ಕೊಂಡೇ ಬಂದರೆ ಲಾಸ್ಟು ಮೊನ್ನೆ ಎಲ್ಲರನ್ನೂ ರೆಸಾರ್ಟ್ ರಾಜಕೀಯ ಅಂತ ಮಾಡಿ ಕರ್ಕೊಂಡೋಗಿ ನನ್ನನ್ನು ಇಳಿಸಿದ್ರು. ಸಾಲದಿದ್ದಕ್ಕೆ ಇದೇ ಮೊನ್ನೆ ಸ ಪ್ರದೀಪ್ ಈಶ್ವರ್ ಅವರು ಎಮ್ ಎಲ್ ಎ ಅವರು ನಮ್ಮ ಸುತ್ತಲೂ ಪಂಚಾಯಿತಿಯಲ್ಲಿರೋ ರೆಸಾರ್ಟ್ಗಳಿಗೆಲ್ಲ ಕಂದಾಯಗಳು ಪ್ರತಿಯೊಂದು ಎನ್ಕ್ವೈರಿ ಮಾಡಿರಿ ಅಂತ ಪ್ರತಿಯೊಂದು ನ್ಯೂಸಲ್ಲೂ ಕೊಟ್ಟರು ಚಾನಲಲ್ಲಿ. ಅದೇ ಮುರಳಿ ಅಂತ ಪ್ರಣವ್ ಹೋಟ್ಲ್ ಮುರಳಿ ಓನರ್ ಅನ್ನೋರು ಅದೇ ರೆಸಾರ್ಟ್ ಓನರ್ ಆಗಿದ್ದಾರೆ. ಅವ್ರೇನು ಮಾಡಿದ್ದಾರೆ, ಈ ನಮಗೆ ಪಂಚಾಯತಿಗೆ ಒಂದು ದಿವಸ ನಮಗೆ ಟೆಂಪರ್ವರಿ ಇದು ಬೇಕು ಅಂತ ಕೇಳ್ತಾರೆ, ಪರ್ಮಿಷನ್ ಬೇಕು ಅಂತ ಕೇಳ್ತಾರೆ. ಸರಿ ಆಯಿತು, ನಮ್ಮೂರವರೇ ಅಲ್ವಾ, ನೀವು ಕೊಡಿ, ಅದು ಏನಿದೆ ಕಂದಾಯ ಅಲ್ಲ ಅದೇನಿದೆ ದುಡ್ಡು ಕಟ್ಟಿ ನಾವು ಕೊಡ್ತೀರಿ ಅಂತ ಹೇಳಿದ್ರೆ, ಆ ಹೇಳಿದಾಗ ಏನು ಮಾಡಿದ್ರು, ಅದೇನಿದೆ ಟೆಂಪರವರಿ ಚಾರ್ಜಸ್ ಅವ್ರು ಕಟ್ಟಿದ್ರು ನಮ್ಮ ಪಂಚಾಯತಿಗೆ. ಕಟ್ಟಿದಾದ್ಮೇಲೆ ಈಗೂ ಕೂಡ ಟೌನ್ ಪ್ಲಾನಿಂಗ್ ಹೋಗಿ ಹೋಗಿದೆ ಅಂತ ಹೇಳ್ತಾರೆ. ಇನ್ನು ಇವತ್ತಿಗೂ ಟೌನ್ ಪ್ಲಾನಿಂಗಿಂದ ಬಂದು ನಮ್ಮ ಹತ್ರ ಯಾವುದೇ ಕಂದಾಯ ಆಗಲಿ ಈ ಖಾತೆ ಆಗಲಿ ಏನೂ ಮಾಡಿಸ್ಲಿಲ್ಲ. ಮಾಡಿಸ್ದಿರನೇ ರೆಸಾರ್ಟ್ ಮಾತ್ರ ವರ್ಷದಿಂದ ನಡೀತಾನೇ ಇದೆ. ಇದನ್ನು ಕೇಳಿದ್ದಕ್ಕೆ ಅದನ್ನು ನನ್ನನ್ನು ಪಾಯಿಂಟ್ ಔಟ್ ಮಾಡಿದ್ರು. ಮತ್ತು ಕೆಲವು ಹಿಂದೆ ನಾ ಏನು ಈ ಖಾತೆ ಕೇಳಿದ್ರು. ಶಾಗುಪ್ತ ಅನ್ನೋ ಒಂದು ರೆಸಾರ್ಟ್ ಅವ್ರದ್ದು, ರೆಸಾರ್ಟ್ ಅಲ್ಲ ಒಂದು ಲೇಔಟ್ ಅವರು ಶಾಗುಪ್ತ ಅನ್ನೋರ್ದು ಇದೆ, ಸಮ್ ನೂರ ಎಕರೆ ಏನೋ ಇದೆ. ಆ ನೂರು ಎಕರೆದು ಈ ಖಾತೆ ಕೊಡಿ ಅಂತ, ಲೆವೆನ್ ಬಿ ಖಾತೆ ಕೊಡಿ ಅಂತ ನಮ್ಗೆ ಅರ್ಜಿ ಬರುತ್ತೆ. ಆ ಅರ್ಜಿನ ನಾವು ಮೀಟಿಂಗಲ್ಲಿ ಇಕ್ಕಿ ಅಪ್ರೂವಲ್ ಮಾಡ್ತೀವಿ. ಅದು ಎಲ್ಲ ದಾಖಲೆಗಳನ್ನು ಇಸ್ಕೊಂಡು ಪರಿಶೀಲನೆ ಮಾಡಿ ಅದು ಏನಿದೆ ಅದು ಕೊಡಿ ಅಂತ ನಾವು ಸಭೆಯಲ್ಲಿಟ್ಟು ತೀರ್ಮಾನ ಮಾಡ್ತೀವಿ. ಮತ್ತು ನಲವತ್ತೈದು ದಿವಸ ಯಾವುದೇ ದಾಖಲೆಗಳು ಬರಲ್ಲ, ಬರೀ ಫೋನ್ಸ್ ಬರುತ್ತೆ. ಇಷ್ಟು ಲಕ್ಷ, ಇಷ್ಟು ಕೋಟಿ, ಇಷ್ಟು. ನಾವು ಪ್ರತಿ ಬಾರಿ ಕೇಳಿದಾಗೂ ಕೂಡ ನಮ್ಮ ಸದಸ್ಯರುಗಳಾಗಿರ್ಬೋದು ಎಲ್ಲರೂ ಇದರಲ್ಲಿ ಏನು ಮಾಡ್ತಾರೆ ಅಂದರೆ, ಕೆಲವು ಟೈಮಲ್ಲಿ ಅವರು ಹೇಳ್ತಾರೆ, ನಾನು ಪಿ ಡಿ ಅವ್ರು ಪ್ರೆಷರ್ ಹಾಕಿದ್ರೆ ಪಿ ಡಿ ಅವ್ರನ್ನೂ ಕೆಲವೊಂದು ಸಂದರ್ಭಗಳಲ್ಲಿ ಅವ್ರಿಗೂ ಪ್ರೆಷರ್ ಇದೆ, ಅವ್ರಿಗೂ ಅಲ್ಲಿಂದ ಫೋನು ಇಲ್ಲಿಂದ ಫೋನು ಈ ಥರ ಎಲ್ಲ ಪ್ರೆಷರ್ಗಳಾಗ್ತಾರೆ. ಕೆಲವುದಿಂದ ನಮ್ಮ ಕಂದಾಯಗಳು ಬರ್ತಾ ಇಲ್ಲ. ನಾನು ನಾನು ಪಂಚಾಯತಿಗೆ ಹೋದಾಗಿಂದ ಕೂಡ ನಾನು ಇದ್ರ ಬಗ್ಗೆ ಭಾರಿ ಇದು ಮಾಡಿದೆ. ನನ್ಗೆ ಎಷ್ಟಾಗುತ್ತೋ ಅಷ್ಟು ನಾನು ಅದರದ್ದೆಲ್ಲ ನಾನು ಲಿಸ್ಟ್ ಪ್ರತಿಯೊಂದು ಲೇಔಟ್ಸ್ಗೂ ನಾವು ನೋಟಿಸ್ಗಳು ಇಶ್ಯೂ ಮಾಡಿದ್ದೀರಿ. ಅವರು ಪ್ರತಿಯೊಂದು ಕೆಲವರು ಕಟ್ಟಿದ್ದಾರೆ, ಕೆಲವರು ಕಟ್ಟಿಲ್ಲ, ಅದನ್ನ ಇನ್ನೂ ಮಾಡ್ತಾನೆ ಇದ್ದಾರೆ. ಅದನ್ನ ಮತ್ತೆ ನಮ್ಮ ಸದಸ್ಯರುಗಳು ಯಾರೋ ಒಬ್ರು ಬರ್ತಾರೆ, ಹಾಂ ಪೆಂಡಿಂಗ್ ಇಡಿ, ನಮ್ಮವರೊಂದು ಇನ್ಫ್ಲೂಯೆನ್ಸ್ ತಗೊಂಡು ಬರ್ತಾರೆ.
ಅಂದರೆ ಅದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಸದಸ್ಯರು ಅಂತ ಮೇಡಮ್.
ಖಂಡಿತವಾಗ್ಲೂ ಎಲ್ಲ ಸದಸ್ಯರುಗಳಲ್ಲಿ ಕೆಲವೊಬ್ಬ ಸದಸ್ಯರುಗಳು ಪಕ್ಕಾ ಇನ್ವಾಲ್ವ್ ಆಗಿದ್ದಾರೆ. ಮತ್ತೆ ಇನ್ನೊಂದೇನೆಂದ್ರೆ, ನಮ್ಮ ಶಾಸಕರು ಏನು ಮಾಡಿದ್ರು, ಇದು ಕೊಟ್ಟಿದ್ರು ನಂದಿ ಗ್ರಾಮ ಪಂಚಾಯತಿಗೆ ಕೆಲವೊಂದು ಜಾಗಗಳಲ್ಲಿ ಸೈಟ್ಗಳಂತ ಜಾಗ ಕೊಟ್ಟಿದ್ರು, ಎರಡೆರಡು ಎಕರೆ ಅಂತ. ನಮ್ಮ ನಂದಿ ಪಂಚಾಯತಿಯಲ್ಲಿ ಅಪ್ರೂವಲ್ ಆಗಿತ್ತು. ಅದು ಅಪ್ರೂವಲ್ ಆಗಿದ್ರೆ ಇದೇ ಮಾಜಿ ಅಧ್ಯಕ್ಷ ಏನು ಮಾಡಿದ್ರು, ಎಲ್ಲ ಸದಸ್ಯರಿಗೂ ಹತ್ತತ್ತು ನಂಬರ್ ಹತ್ತತ್ತು ಹೆಸರು ಕೊಡಿ ಅಂತ ಕೊಟ್ಟರು. ಆಯ್ಕೆ ಮಾಡಿ ಕೊಡಿ ನಮಗೆ, ಅದನ್ನು ಪರಿಶೀಲನೆ ಮಾಡಿ ತೀರಾ ಬಡವ್ರಿಗೆ ಕೊಡಿ ಅಂತ ನಮ್ಗೆ ಕೊಟ್ಟರು. ನಾವು ಕೊಟ್ಟಿದ್ದ ಲಿಸ್ಟ್ಗಳು ಸದಸ್ಯರಿಗೆ ಕೊಟ್ಟಿರೋ ಲಿಸ್ಟಲ್ಲಿ ಅಮ್ಮಮ್ಮ ಅಂತ ಹಾಕಿದರೆ ಒಂದು ಎಲ್ಲ ಒಬ್ಬೊಬ್ಬ ಸದಸ್ಯರಲ್ಲಿ ಒಬ್ಬೊಬ್ಬರು ಇಬ್ಬಿಬ್ಬರದು ಹಾಕಿರ್ಬೋದು. ಇನ್ನೆಲ್ಲ ಪ್ರತಿಯೊಬ್ಬ ಸ ಅವ್ರಿಗೆ ಬೇಕಾಗಿರೋರು ಅಂದರೆ ಇರೋರಿಗೆ ಎರಡು ಮನೆ, ತಾಯಿಗೂ ಹಾಕಿದ್ದಾರೆ, ಮದುವೆನೇ ಆಗಿಲ್ಲ ಮಗಳಿಗೂ, ಅವರು ಮನೇಲಿದ್ದಾರೆ, ಅವ್ರಿಗೊಂದು ಹಾಕಿದ್ದಾರೆ. ಈ ಥರ ಲಿಸ್ಟ್ ಇಲ್ಲೇ ಇದೆ. ಈ ಲಿಸ್ಟಲ್ಲಿ ಒಟ್ಟು ಎಂಬತ್ನಾಲ್ಕು ಮನೆ ಇದೆ, ಎಂ ಎಂಬತ್ನಾಲ್ಕು ಸೈಟ್ ಇದೆ. ಎಂಬತ್ನಾಲ್ಕು ಸೈಟಲ್ಲೂ ಪ್ರತಿಯೊಂದು ಬೇಕಾಗಿರೋರಿಗೆ ಅವ್ರವ್ರಿಗೆ ಬೇಕಾಗಿರೋರಿಗೆ ಇರೋರಿಗೆ ಸವಲತ್ತುಗಳು ಕೊಟ್ಟಿದ್ದಾರೆ. ಇದೇ ಗ್ರಾಮ ಸಭೆಯಲ್ಲಿ ಮೊನ್ನೆ ನಾವು ಮಾಡಿದ ಗ್ರಾಮ ಸಭೆಯಲ್ಲಿ ಅನೌನ್ಸ್ ಮಾಡಿ ಮತ್ತೆ ಪರಿಶೀಲನೆ ಮಾಡಬೇಕು ಅಂತ ತನಿಖೆ ಮಾಡಿ ಇದನ್ನು ಹೊಸದಾಗಿ ಎಲ್ಲರಿಗೂ ಬಡವ್ರಿಗೆ ಹಾಕಬೇಕು ಅಂತ ನಾನು ಗ್ರಾಮ ಸಭೆಯಲ್ಲಿ ಇದು ಮಾಡಿ ಮತ್ತೆ ನಾವೆಲ್ಲ ಹೊಸದಾಗಿ ಲಿಸ್ಟ್ ತಗೊಂಡು ಆಯ್ಕೆ ಮಾಡಬೇಕು ಅಂತ ನಿರ್ಧಾರ ಕೂಡ ಆಗಿತ್ತು, ಕಮಿಟಿಯಲ್ಲಿ ತೀರ್ಮಾನ ಕೂಡ ಆಗಿತ್ತು.
ಮತ್ತೆ ಇದೇ ನಮ್ಮ ನಂದಿ ದರ್ಗಾ ಮಸೀದಿ ಇದೆ, ಆ ಮಸೀದಿಯಲ್ಲಿ ಅಡುಗೆ ಕೋಣೆ ಅಂತ ಇದೆ ಮಾಡಿದ್ದಾರೆ. ಅದು ಏಳೂವರೆ ಲಕ್ಷ ನರೇಗಾದಲ್ಲಿ ತಗೊಂಡಿದ್ದಾರೆ. ಏಳೂವರೆ ಲಕ್ಷ ತಗೊಂಡು ಎರಡೂವರೆ ಲಕ್ಷ ಕೂಲಿ ಇದು ಆಲ್ರೆಡಿ ರಿಲೀಸ್ ಆಗಿದೆ. ಐದು ಲಕ್ಷ ಇನ್ನೂ ರಿಲೀಸ್ ಆಗಿರಲಿಲ್ಲ. ನರೇಗಾ ವರ್ಕ್ಸ್ ನಿಮಗೂ ಗೊತ್ತು, ಕೆಲವೊಂದು ಕಾರಣಗಳಿಂದ ಲೇಟಾಗಿ ಬರುತ್ತೆ ಅಂತ. ಆ ಬರ್ದಿದ್ದ ಕಾರಣ ನಮ್ಮ ಸದಸ್ಯರಿಗೆ ಬರೋ ಒಂದೊಂದು ಲಕ್ಷ ಅನುದಾನಗಳಲ್ಲಿ ಆ ಎರಡು ಸದಸ್ಯರದು ಎರಡೂವರೆ ಲಕ್ಷ ಅನುದಾನನ ಹಾಕಿಸ್ಕೊಂತಾರೆ. ಹಾಕಿಸ್ಕೊಂಡು ಒಟ್ಟು ಅಲ್ಲ ಐದು ಲಕ್ಷ ರಿಲೀಸ್ ಆಗುತ್ತೆ. ಮತ್ತೆ ಈ ಐದು ಲಕ್ಷ ರಿಲೀಸ್ ಮಾಡೋದಕ್ಕೆ ನರೇಗಾ ವರ್ಕ್ಸಲ್ಲಿ ಬಂದಿರೋ ಐದು ಲಕ್ಷ ರಿಲೀಸ್ ಮಾಡೋದಕ್ಕೆ ಮತ್ತೆ ಆ ಸದಸ್ಯರು ಪ್ರೆಷರ್ ಪ್ರೆಷರ್ ಹಾಕ್ತಾರೆ. ನಾನು ಅದನ್ನು ಯಾವುದೇ ಕಾರಣಕ್ಕೂ ಹಾಕ್ಕೊಡುದು, ಯಾಕಂದರೆ ಅದು ಹತ್ತು ಲಕ್ಷ ವ್ಯಾಲ್ಯೂಬಲ್ ಆಗಿರೋ ಕೊಠಡಿ ಅಲ್ಲ ಅಂದ್ಬಿಟ್ಟು ನಾನು ಅದನ್ನ ಈಗ ಕೂಡ ಸ್ಟಾಪ್ ಮಾಡಿದ್ದೀನಿ. ಮತ್ತು ಇನ್ನೊಂದೇನೆಂದರೆ, ಇದೇ ಸೈಟ್ ಕ್ಲೀನ್ ಮಾಡೋದಕ್ಕೆ ಅಂತ ಈಗ ಜಸ್ಟ್ ಎರಡು ಎರಡು ಲಕ್ಷ ಐವತ್ತು ಸಾವಿರ ರಿಲೀಸ್ ಆಗಿದೆ. ಆ ಸೈಟದ ಮುಂಚೆ ನರೇಗಾದಲ್ಲಿ ನಮ್ಮ ಸದ ಮಾಜಿ ಅಧ್ಯಕ್ಷರಾದವರು ಐದು ಲಕ್ಷ ನರೇಗಾದಲ್ಲಿ ಎತ್ಕೊಂಡು ಕ್ಲೀನ್ ಮಾಡಿದ್ದಾರೆ. ಅಲ್ಲಿ ಕ್ಲೀನ್ ಮಾಡಿರೋ ಬೋರ್ಡ್ ಕೂಡ ಇದೆ, ಅಲ್ಲಿ ಕ್ಲೀನ್ ಮಾಡಿರೋದು ಮಾತ್ರ ಇದೆ, ಬೋರ್ಡ್ ಇದೆ, ಯಾವುದೇ ಕ್ಲೀನ್ ಅಲ್ಲಿ ಆಗಿಲ್ಲ.
ನೋಡ್ರಿ ಚರ್ಚೆದು.
ಅಲ್ಲಿರೋ ಮಣ್ಣನ್ನು ತೋಡ್ಬಿಟ್ಟು ನಮ್ಮ ಪಂಚಾಯತಿ ಮುಂದ್ಗಡೆ ಇರೋ ಪಾರ್ಕ್ಗೆ ಅದನ್ನು ಕೂಡ ಅಲ್ಲಿ ಮಣ್ಣು ತುಂಬಿ ಅದನ್ನೊಂದು ಬಿಲ್ ಮಾಡ್ಕೊಂಡಿದ್ದಾರೆ.
ಹ್ಞೂ ಹ್ಞೂ.
ಎಲ್ಲ ಡಬಲ್ ಡಬಲ್ ಬಿಲ್ಗಳು ಮಾಡಿದ್ದಾರೆ. ಇದನ್ನೆಲ್ಲ ಯಾವಾಗ ನಾನು ಕೇಳೋಕೆ ಹಿಡಿದ್ನೋ ಎಲ್ಲರಿಗೂ ನಾನು ಕೆಟ್ಟವಳಾದೆ. ಅವ್ರು ಹೇಳ್ದಂಗೆ ನಾನು ಸ್ಪಂದಿಸ್ಲಿಲ್ಲ, ನನಗೆ ಬೇಕಾಗಿಲ್ಲ ಆ ಥರ ಅಂತ ಹೇಳಿದ್ದಕ್ಕೆ ನೀ ನೀ ಪ್ರತಿ ಸಾರಿ ಅವರು ಸಲಹೆಗಳು ಕೇಳಬೇಕು, ಅವ್ರು ಹೇಳ್ದಂಗೆ ಕೇಳಬೇಕು. ನಾನು ಹೌದು ರೈ ರೈಟ್ ವೇಲಿ ಅವರು ಏನೇ ಹೇಳಿದ್ರು ನಾನು ಕೇಳೋಕೆ ರೆಡಿ. ಅವ್ರು ರೈಟ್ ವೇಲಿ ಒಬ್ಬರು ಹೇಳ್ತಾ ಇರಲಿಲ್ಲ. ಕೆಲವೊಬ್ಬ ಸದಸ್ಯರು ಮಾತ್ರ ಡೈ ಡೇರ್ ಆ್ಯಂಡ್ ಡ್ಯಾಶಲ್ಲಿ ಮಾತಾಡೋರು. ಅದು ಬಿಟ್ಟರೆ ಇನ್ನೆಲ್ಲರೂ ಹಿಂಗೆ ಮಾಡಿ ಹಂಗೆ ಮಾಡಿ, ಅವ್ರ ಹತ್ರ ಅಷ್ಟು ದುಡ್ಡು ಕೇಳಿ, ಇವ್ರ ಹತ್ರ ಇಷ್ಟು ದುಡ್ಡು ಕೇಳಿ, ಆ ದುಡ್ಡುಗಳಿಗೆ ಯಾವುದೇ ಸ್ಪಂದನೆ ನಾನು ಕೊಡಲಿಲ್ಲ. ಆ ಕೊಡ್ದಿದ್ದ ಕಾರಣ ನನ್ನನ್ನು ಅಧ್ಯಕ್ಷ ಗಿರಿಯಿಂದ ನಾನಿದ್ದರೆ ವೇಸ್ಟು, ಇವರು ಇದ್ದರೆ ನನ್ನ ನಮ್ಮ ನಾವು ದುಡ್ಡು ಮಾಡೋಕ್ಕಾಗಲ್ಲ ಅನ್ನೋ ಒಂದು ಕಾರಣಕ್ಕೆ ಅವ್ರು ನನ್ನನ್ನು ಇಳಿಸಿದ್ರು. ಇದೇ ಎಲ್ಲ ಸದಸ್ಯರುಗಳು ಜೋರಾಗಿ ನಾವು ಊರಿಗೆ ಹಂಗೆ ಮಾಡ್ಬಿಡ್ತೀರಿ ಹಿಂಗೆ ಮಾಡ್ಬಿಡ್ತೀರಿ ಅಂತಾರೆ. ಒಂದು ಗ್ರಾಮ ಸಭೆ ಮಾಡಿದ್ರೆ ಬರಲ್ಲ, ಒಂದು ವಾರ್ಡ್ ಸಭೆ ಮಾಡಿದ್ರೆ.